ಬಾಯಲಿ ದಾ ಬಾ ಬಾ ಬಾ. ನುಗ್ಗೆ ಸೊಪ್ಪು ಗಿಡ, ಮರ ಇದು ಚಿಕ್ಕದಾಗಿ ಮೀಡಿಯಮ್ ಆಗಿದೆ. ಅವರೆಕಾಯಿ ಎಲ್ಲ ಹೂವು ಬಿಡ್ತಾ ಇದೆ, ಕಾಯಿ ಬಿಡ್ತಾ ಇದೆ. ಅವರೆಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಅವರೆಕಾಯಿ ಮೀಡಿಯಮ್ಮಾಗಿ ಸ್ವಲ್ಪ ಹಾಕ್ಕೊಂಡಿದ್ದಾರೆ. ಇದು ತೊಗರಿಕಾಯಿ. ಇದು ಸ್ವಲ್ಪ ಜಾಸ್ತಿ ಇದೆ. ನನ್ನ ಹೈಟಿದೆ ಗಿಡ. ತೊಗರಿಕಾಯಿ ಹೂವು ನೋಡಿ ಈ ಥರ ಬಂದು ಈಗ ಬಂದು ಈ ಥರ ಕಾಯಿಗೆ ಬಂದು ಈ ಲೆವೆಲಿಗೆ ಬರುತ್ತೆ. ಇದಾದ ಮೇಲೆ ಒಣಗಾದ ಮೇಲೆ ಒಣಗುತ್ತೆ. ಅದು ಯಾವ ಥರ ಇರೋದು ಅಂತ ತೋರಿಸ್ತೀನಿ ಒಂದು ನಿಮಿಷ. ಈ ಥರ ಬರುತ್ತೆ ಫೈನಲ್ ಇದು. ಇದೆಲ್ಲ ತೊಗರಿಕಾಯಿ ಗಿಡನೇ. ಫಸ್ಟ್ ತೋರಿಸ್ದ್ನಲ್ಲ, ಅದಕ್ಕಿಂತ ಇದು ಚೆನ್ನಾಗಿ ಬಂದಿದೆ.